ಇನ್ನು ಎರಡು ನಿಮಿಷ ಕ್ಯಾಮ್ರದ ಮುಂದೆ ನಿಂತ್ಕೊಂಡು ಹಾಗೆ ಮಾತಾಡಿದರೆ ನನಗಂತೂ ಅಳುನೇ ಬರ್ತಿತ್ತು. ಅದಕ್ಕೆ ನಾನು ನಾನು ವಿಡಿಯೋನ ಎಂಡ್ ಮಾಡಿಬಿಟ್ಟೆ. ಆದರೆ ಅದು ಜಾಗ ನೋಡಿ ನನಗೆ ಏನೋ ಒಂಥರ ಅನ್ನಿಸ್ಬಿಡ್ತು. ಹೇಗೆ ವ್ಯಾಪಾರ ಮಾಡಿದವರು ಈಗ ಫುಟ್ಪಾತ್ನಲ್ಲಿ ವ್ಯಾಪಾರ ಮಾಡೋ ಪರಿಸ್ಥಿತಿ ಬಂತು ನೋಡಿ ನಮಗೆ.
ವ್ಯಾಪಾರ ಐತೆ, ಅದಕ್ಕೋಸ್ಕರ ಕೂತಾರೆ.
ಈಗ ಮೂವತ್ತು ಎಕರೆ ಖಾಲಿ ಮಾಡಿರೋ ಜನಗಳೆಲ್ಲ ಇಲ್ಲಿಗೆ ಶಿಫ್ಟ್ ಆಗಿದ್ದಾರೆ.
ಇವತ್ತು ಸಂಕ್ರಾಂತಿ ಇದೆ, ಸೊ ಮಮ್ಮಿ ಪೊಂಗಲ್ ಮಾಡ್ತಾ ಇದ್ದೆ.
ಸೊನ್ನು ಸೌಂಡ್ ಕಮ್ಮಿ ಕೊಡು ಉಷಾ. ಹ್ಯಾಪಿ ಸಂಕ್ರಾಂತಿ ಎಲ್ಲರಿಗೂ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಮ್ಮ ಬೆಂಗಳೂರು ಸೈಡ್ನಲ್ಲಿ ಅಂದರೆ ನಮ್ಮ ಹಾಸನ ಸೈಡ್ನಲ್ಲಿ ಅಂತೂ ಖಾರ ಪೊಂಗಲ್ ಮತ್ತು ಸಿಹಿ ಪೊಂಗಲ್ ಮಾಡೋದಿಲ್ಲ. ಆದರೆ ಒಂದೊಂದು ಸ್ಟೇಟ್ನಲ್ಲಿ ಖಾರ ಪೊಂಗಲ್ ಸಿಹಿ ಪೊಂಗಲ್ ಮಾಡ್ತಾರಂತೆ. ಅದಕ್ಕೆ ಇನ್ನೇನು ತಿಂಡಿಗೆ ಮಾಡೋದು ಅಂತ ಅಂದ್ಬಿಟ್ಟು ಸಿಹಿ ಮತ್ತು ಖಾರ ಪೊಂಗಲೇ ಮಾಡಿದೆ. ಅದ್ರ ಜೊತೆಗೆ ಸ್ವಲ್ಪ ಅವರೆಕಾಯಿ ಬೇಯಿಸ್ತಾ ಇದ್ದೀನಿ, ಮತ್ತು ಕಡಲೆ ಸಿಪ್ಪೆ ತಂದ್ಲು. ಮತ್ತು ಇವತ್ತು ಈ ಸಲ ಎಳ್ಬೀರ್ ಮಾಡಿಲ್ಲ, ಇದು ಎಳ್ಳಿಂದು ಲಡ್ಡು ಮಾಡೋಣ ಅಂತ. ಇದು ಮಾಡಿದಾಗೆಲ್ಲ ಖಾಲಿ ನಾನು ಒಬ್ಬಳೇ ತಿನ್ನಬೇಕಾಗುತ್ತೆ, ಇವ್ರು ಯಾರೂ ಸಹ ತಿನ್ನೋದೇ ಇಲ್ಲ. ಅದಕ್ಕೇ ಇವಾಗ ತಿಂಡಿ ತಿಂದಾದಮೇಲೆ ಎಳ್ಳಿಂದು ಲಡ್ಡು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು ಹೇಗೆ ಬರುತ್ತೆ ಅಂತ ನೋಡೋಣ. ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಬೆಲ್ಲದಲ್ಲಿ ಪಾನಕ ತೆಗ್ದು ಮಾಡುವಂಥದ್ದು ಯಾವುದು ರೆಸಿಪಿ ಚೆನ್ನಾಗೇ ಬರೋದಿಲ್ಲ. ಉದಾಹರಣೆ ಅಂದರೆ ಕಜ್ಜಾಯದಷ್ಟು ಟ್ರೈ ಮಾಡಿರೋಷ್ಟು ನಾನು ಯಾರೂ ಟ್ರೈ ಮಾಡಿಲ್ವೇನೋ, ಆದರೂ ನನಗೆ ಸರಿ ಬರಲೇ ಇಲ್ಲ ಪಾನಕ ತೆಗಿಲಿಕ್ಕೆ. ನೋಡೋಣ ಇದು ಹೇಗೆ ಬರುತ್ತೆ ಅಂತ. ಗಟ್ಟಿಯಾಗಿ ಬರಬಾರ್ದು ಅಷ್ಟೇ, ಸಾಫ್ಟಾಗಿ ಬಂದರೂ ಕೂಡ ಪರವಾಗಿಲ್ಲ. ಹೇಗೆ ಬರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಹ್ಯಾಪಿ ಸಂಕ್ರಾಂತಿ.
ಒಂದು ಅಂದರೆ ನಂದಿನಿ ತುಪ್ಪದಿಂದ ಮಾಡಿದ್ದೀನಿ. ಸದಾ ಸದಾ ಗೋವರ್ಧನ್ ಘೀ ಯೂಸ್ ಮಾಡಿವೆ. ಅದು ಇಲ್ಲಿ ಗೋವರ್ಧನ್ ಘೀನೇ ಸಿಗುವಂಥದ್ದು, ಅದನ್ನೇ ಸಹ ತೊಗೊಂಡು ಬರ್ತಾ ಇದ್ದೆ. ಈ ಸಲ ಇದ್ರಲ್ಲಿ ಮಾಡಿದ್ದೀನಿ, ನೋಡೋಣ ಹೇಗಿರುತ್ತೆ ಟೇಸ್ಟ್. ಓಕೆ, ಪರವಾಗಿಲ್ಲ ಅನಿಸ್ತದೆ.
ಖಾರ ಪೊಂಗಲ್ ಆಗಿರ್ಬೋದು, ಸಿಹಿ ಪೊಂಗಲ್ ಆಗಿರ್ಬೋದು, ನಮ್ಮನೆ ಯಾರೂ ಕೂಡ ಇಷ್ಟಪಟ್ಟು ತಿನ್ನೋದಿಲ್ಲ. ನನ್ನನ್ನು ಕೂಡ ಸೇರಿಕೊಂಡು ನನಗೂ ಕೂಡ ಅಷ್ಟು ಪೊಂಗಲ್ಲು ಇಷ್ಟ ಆಗೋದಿಲ್ಲ. ಆದರೆ ಏನು ಮಾಡೋದು, ಏನು ನಾಷ್ಟ ಮಾಡಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ಅದಕ್ಕೆ ಮಧ್ಯೆ ಮಧ್ಯದಲ್ಲಿ ಅಟ್ಲೀಸ್ಟ್ ತಿಂಗ್ಳಿಗೆ ಒಂದು ಸಲನಾದರೂ ಕೂಡ ಮಾಡಿಬಿಡ್ತೀನಿ. ಇವರಿಗೆ ಕಿಚಡಿ ಇಷ್ಟಪಡ್ತಾರೆ, ಅದೇ ಖಾರ ಪೊಂಗಲ್ ಇಷ್ಟಪಡಲ್ಲ. ಹಾಗಾಗಿ ಇವತ್ತು ಸಂಕ್ರಾಂತಿ ಅಲ್ವರ, ಏ ಒಂದು ಒಂದು ಸ್ವಲ್ಪ ಸ್ಪೆಷಲ್ ಅನ್ನೋಂಗಿರುತ್ತೆ ಅಂತ ಮಾಡಿದೆ. ನೋಡಿ, ಸಿಹಿ ಪೊಂಗಲ್ ತುಂಬಾ ಚೆನ್ನಾಗಿತ್ತು. ಅಂದರೆ ಚೆನ್ನಾಗೈತೆ, ತುಂಬ ಚೆನ್ನಾಗೈತೆ, ಆದರೆ ಅಷ್ಟು ತಿನ್ನೋಕ್ಕಾಗಲ್ಲ ಅಂತ ಹೇಳ್ತಾರೆ. ಇನ್ನೇನು ಮಾಡಲಿ ನಾನು, ಹೋಗಲಿ ಪರವಾಗಿಲ್ಲ ಲೈಟಾಗೆ ತಿನ್ನಿ ಅಂತ ಹೇಳ್ತೀನಿ. ಮತ್ತು ಇದು ಹೇಗೆ ತೆಳ್ಳಗಿರುತ್ತಲ್ಲ, ಹೊಟ್ಟೆನೂ ಕೂಡ ತುಂಬಲ್ಲ. ಖಾರ ಪೊಂಗಲ್ ಸಿಹಿ ಪೊಂಗಲ್ ಮಾಡಿದ ದಿನ ನಮ್ಮನೆ ಬೇಗನೆ ಹೊಟ್ಟೆ ಹಸಿತಾ ಇರುತ್ತೆ ನಮ್ಮ ಮಕ್ಳುಗಳಿಗೆ. ಏಕೆಂದರೆ ಅದು ತೆಳ್ಳಗಿರುತ್ತೆ, ಅದು ಹಾಕಿದ ತಕ್ಷಣವೇ ಪ್ಲೇಟ್ ತುಂಬ ಆಗಿಬಿಡುತ್ತೆ, ಆದರೆ ತಿಂದಾಗ ಮಾತ್ರ ಹೊಟ್ಟೆ ತುಂಬಿತು ಅಂತ ಅನಿಸೋದಿಲ್ಲ. ಮತ್ತು ಊರಿಂದ ಅವರೆಕಾಯಿ ತಂದಿದ್ದೆ ಅಲ್ವರ, ಅದೆಲ್ಲನೂ ಕೂಡ ಎಡ್ದ್ಬಿಟ್ಟು ನಾನು ಫ್ರಿಜ್ಜಿಗೆ ತುಂಬಿಟ್ಟಿದ್ದೆ. ಇಷ್ಟೋರಿಗೂ ಆಯಿತು, ಬಂದಾಗಲೇ ಹದಿನೈದು ದಿವಸದ ಮೇಲಾಯಿತು. ಅಂದರೆ ನಾವು ಒಂದೇ ಸಲ ಯೂಸ್ ಮಾಡೋದಿಲ್ಲ, ಸ್ವಲ್ಪ ಸ್ವಲ್ಪನೇ ಯೂಸ್ ಮಾಡ್ತಿದ್ದೆ ಅಲ್ವರ. ಹಾಗಾಗಿ ಕಾಳುಗಳಿತ್ತು, ಅದೇ ಕಾಳು ಹಾಕ್ಬಿಟ್ಟು ಸೊಪ್ಪಿನ ಸಾರು ಕೂಡ ಮಾಡಿದ್ದೆ ಮಧ್ಯಾಹ್ನ ಊಟಕ್ಕೆ. ಮತ್ತು ಈಗ ಬೇಯಿಸ್ಲಿಕ್ಕೆ ಮಾತ್ರ ನಾನು ಹೊರಗಡೆಯಿಂದ ತಗೊಂಡು ಬಂದಿದ್ದೆ. ಊರಿಂದ ತಂದಮೇಲೆ ನಾವು ಒಂದು ಸಲ ಬೇಯಿಸಿ ತಿಂದು, ಆದರೆ ಹಬ್ಬದ ದಿನ ಬೇಯಿಸೋದು ಅಂದರೆ ಅದೊಂಥರ ಚೆನ್ನಾಗಿರುತ್ತಲ್ವರ, ಹಾಗಾಗಿ ತಗೊಂಡು ಮಾರ್ಕೆಟ್ನಲ್ಲಿ ತರಿಸಿದ್ದೆ. ಈಗ ಸಂಜೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ನಾವು ಹೋಗ್ತಾ ಇದ್ದೀವಿ. ನೋಡಿ, ಹೋಗೋ ರಸ್ತೆಯಲ್ಲೇ ಹಾಗೆಯೇ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಎಲ್ಲ ತಲೂ ಕತ್ತಲೆ ಕತ್ತಲೆನೆಯ, ಫುಲ್ಲು ನಾವಿರೋ ಏರಿಯಾನೇ ಕತ್ತಲೆ ಆಗಿಬಿಟ್ಟಿದೆ. ಅಂದರೆ ಯಾಕೆ ಅಂದರೆ ಎಲ್ಲ ತಲೂ ಕೂಡ ಕನ್ಸ್ಟ್ರಕ್ಷನ್ ಕೆಲಸ ನಡೀತಿದೆ ಅಲ್ವರ. ಹಾಗಾಗಿ ಈಗ ಒಂದು ಏಳು ಮಾಳಿಗೆ ಬಿಲ್ಡಿಂಗ್ಗಳು ಕೂಡ ಎರಡು ಮೂರು ಬಿಲ್ಡಿಂಗ್ನ ಒಡೆದು ಟವರ್ ಕಟ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಜಾಗದಲ್ಲೂ ಕೂಡ ಕತ್ತಲೆನೆಯ. ಇವಾಗ ಹೋಗ್ಬೇಕಾದ್ರೆ ಹಾಗೇನೆ ಸ್ವಲ್ಪ ರೆಕಾರ್ಡ್ ಮಾಡಿಕೊಂಡೆ. ಇಲ್ಲಿ ನಿಮಗೆ ಗೊತ್ತಿರ್ಬೋದು M I G cricket club ಅಂತ ಬಾದ್ರ ಬಾಂದ್ರದಲ್ಲಿ ಸ್ವಲ್ಪ ಫೇಮಸ್ ಆದದ್ದು ಕ್ರಿಕೆಟ್ ಮೈದಾನ ಅಂತ ಹೇಳ್ಬೋದು. ಅಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ. ಸ್ವಲ್ಪ ಹೈಫೈ ಏರಿಯಾ ಅಂತ ಹೇಳ್ಬೋದು ಅಲ್ಲಿ. ಇನ್ನು ನಾವಿರೋ ಜಾಗಕ್ಕೂ ಇಲ್ಲಿಗೂ ನಡ್ಕೊಂಡೋದರೆ ಒಂದು ಹತ್ತು ನಿಮಿಷ ರಸ್ತೆ ಅಷ್ಟೇ. ಆದರೆ ಅಲ್ಲಿಗೆ ನಾವಿರೋ ಜಾಗಕ್ಕೆ ಹೋಲಿಸ್ಕೊಂಡ್ರೆ ತುಂಬಾ ಹೋಲಿಕೆ ಇದೆ. ಇಲ್ಲೆಲ್ಲ ಒಂದು ಅಪಾರ್ಟ್ಮೆಂಟ್ಗೆ ಅಂದರೆ ಬೆಡ್ರೂಮೇ ಇಲ್ಲ, ಒನ್ ಆರ್ ಕೆಗೆ ಇಪ್ಪತ್ತೈದು ಸಾವಿರ, ಒಂದು ಬೆಡ್ರೂಮ್ ಹಾಲ್ ಕಿಚನ್ಗೆ ಇಲ್ಲಿ ಎಷ್ಟು ಮೂವತ್ತೈದು ನಲ್ವತ್ತು ನಲ್ವತ್ತೈದು ಸಾವಿರ ಹೀಗೆಲ್ಲ ಇದೆ ಬಾಡಿಗೆ.
ದೇವಸ್ಥಾನದ ಒಳಗಡೆ ಬಂದ್ವಿ ನೋಡಿ. ದೇವಸ್ಥಾನದ ಒಳಗಡೆ ಬಂದ ತಕ್ಷಣವೇ ಒಂದು
ಮತ್ತು ಇದು ಪೂಜೆ ಮಾಡೋರು ಕೂಡ ಊರ ಕಡೆಯವರೇನೆ. ತುಂಬ ನೀಟಾಗಿ ಇಟ್ಟಿದ್ದಾರೆ ದೇವಸ್ಥಾನ. ತುಂಬ ತುಂಬ ವರ್ಷದ ಹಿಂದಿನ ದೇವಸ್ಥಾನನೇ. ಮತ್ತು ಚೆನ್ನಾಗಿ ದೇವ್ರನ್ನ ಅಲಂಕಾರ ಮಾಡಿದರು. ಇನ್ನೂ ಪೂಜೆ ಶುರುವಾಗಿರಲಿಲ್ಲ. ಪೂಜೆ ಶುರುವಾಗೋದು ಎಂಟು ಗಂಟೆ ಅಂತ ಹೇಳಿದರು. ನೀವಿಲ್ಲಿ ನೋಡ್ತಾ ಇರ್ಬೋದು ದೀಪಗಳೆಲ್ಲನೂ ಕೂಡ, ಅಂದರೆ
ಹದಿನೆಂಟು ಮೆಟ್ಲುಗಳಿಗೆ ದೀಪಗಳನ್ನ ರೆಡಿ ಮಾಡಿ ಇಟ್ಟಿದ್ರು.
ಮತ್ತು ಒಂದು ನೋಡಿ ಗರ್ಭಗುಡಿ ಒಳಗಡೆ ಚಿಕ್ಕದು ಮೂರ್ತಿ ಇದೆ ಅಯ್ಯಪ್ಪ ಸ್ವಾಮಿದು. ಮತ್ತು ಅಲಂಕಾರ ಇರ್ಬೋದು, ಅಲ್ಲಿನ ಸ್ವಚ್ಛತೆ ಇರ್ಬೋದು, ತುಂಬ ಚೆನ್ನಾಗಿ. ಇವಾಗ ಅಂತಲ್ಲ, ಯಾವಾಗ ಬಂದರೂ ಕೂಡ ಈ ದೇವಸ್ಥಾನ ಅಂತೂ ತುಂಬಾ ಕ್ಲೀನಾಗಿ ಇಟ್ಟಿರ್ತಾರೆ. ಮತ್ತು ಒಂದು ಸ್ವಲ್ಪ ಉದ್ದಕ್ಕಿದೆ ದೇವಸ್ಥಾನ, ಅಗಲವಾಗಿಲ್ಲ, ಉದ್ದಕ್ಕಿದೆ. ಇಲ್ಲಿ ಹೇಗೆ ಮುಂಬೈನಲ್ಲಿ ಹೇಗೆ ಜಾಗ ಸಿಗುತ್ತೆ ಹಾಗೆ ಮನೆ ಆಗಿರ್ಬೋದು, ದೇವಸ್ಥಾನಗಳಾಗಿರ್ಬೋದು ಕಟ್ಟಿರ್ತಾರೆ. ಇನ್ನು ಅಯ್ಯಪ್ಪ ಸ್ವಾಮಿ ಮ ದೇವಸ್ಥಾನ ಅಂದರೆ ಗರ್ಭಗುಡಿ ಎದುರುಗಡೆನೇ ಒಂದು ಗಣಪತಿ ದೇವಸ್ಥಾನನೂ ಕೂಡ ಇದೆ.
ನೋಡಿ, ಗಣಪತಿ ದೇವಸ್ಥಾನನೂ ಕೂಡ ಅಷ್ಟೇ, ದೇವಸ್ಥಾನದ ಒಳಗಡೆನೆ ಹಂಚಿಂದ ಒಂದು ಚಿಕ್ಕದಾಗಿ ಗುಡಿ ಕಟ್ಟಿದ್ದಾರೆ.
ಆವಾಗವಾಗ ಹೋಗ್ತಾ ಇರ್ತೀವಿ. ಅಂದರೆ ನಾನು ಎಲ್ಲನೂ ಕೂಡ ರೆಕಾರ್ಡ್ ಮಾಡ್ಲಿಕ್ಕೆ ಹೋಗೋದಿಲ್ಲ ಅಷ್ಟೇ. ನಾನು ದೇವಸ್ಥಾನದಿಂದ ನಾವಿನ್ನು ಇನ್ನು ಬಲಗಡೆ ಬಲಗಡೆನೋ ಎಡಗಡೆನೋ, ಅಂದರೆ ದೇವರಿಗೆ ಬಲಗಡೆ ಆಗುತ್ತೆ, ನಾವು ಹೋದರೆ ಎಡಗಡೆ. ಅಲ್ಲಿ ಒಂದು ದುರ್ಗಮ್ಮ ದೇವ್ರ ದೇವ್ರನ್ನ ಇಟ್ಟಿದ್ದಾರೆ ನೋಡಿ.
ಚೆನ್ನಾಗಿದೆ. ಅಮ್ಮನವ್ರಿಗೂ ಕೂಡ ಚೆನ್ನಾಗಿ ಅಲಂಕಾರ ಮಾಡಿದರು. ಮತ್ತು ಅದ್ರ ಪಕ್ಕದಲ್ಲೇ ಸುಬ್ರಹ್ಮಣ್ಯ ದೇವಸ್ಥಾನನೂ ಕೂಡ ಇದೆ. ಅಂದರೆ ಚಿಕ್ಕ ಚಿಕ್ಕದಾಗೇ ದೇವಸ್ಥಾನ ಥರನೇ ಪುಟ್ಟ ಪುಟ್ಟಾಗಿ ಗುಡಿ ಥರ ಕಟ್ಟಿದ್ದಾರೆ. ಇನ್ನು ಅಯ್ಯಪ್ಪ ಸ್ವಾಮಿನ ಪ್ರದಕ್ಷಿಣೆ ಹಾಕ್ಕೊಂಡು ಬಂದರೆ, ಅಂದರೆ ಬಲಗಡೆಯಿಂದ ಪ್ರದಕ್ಷಿಣೆ ಹಾಕಿದಾಗ ದುರ್ಗಮ್ಮ ದೇವಸ್ಥಾನ, ಮತ್ತು ಇನ್ನು ಸುಬ್ರಹ್ಮಣ್ಯ, ಮತ್ತು ಅಲ್ಲಿ ಹೂವುಗಳೆಲ್ಲ ಇಟ್ಟಿದ್ದಾರೆ. ಮತ್ತು ಎದುರುಗಡೆ ಗಣಪತಿ ದೇವಸ್ಥಾನ. ಗಣಪತಿ ದೇವಸ್ಥಾನದ ನೋಡಿ ಇವಾಗ ಕಾಣಿಸ್ತಾ ಇದೆ, ಚೆನ್ನಾಗಿ ಹಂಚಾಕಿ ಕಟ್ಟಿದ್ದಾರೆ. ಅಂದರೆ ದೇವಸ್ಥಾನದ ಒಳಗಡೆನೆ ಪುಟ್ಟ ಪುಟ್ಟಾಗಿ ಗುಡಿ ಕಟ್ಟಿದ್ದಾರೆ. ಅದೊಂಥರ ಚಂದ. ಒಳಗಡೆ ಹೋದ ತಕ್ಷಣವೇ ತಣ್ಣಗಾಗುತ್ತೆ. ಮುಂಬೈನಲ್ಲಿ ಸೆಕೆ ನಿಮಗೆ ಗೊತ್ತೇ ಇದೆ, ಹೊರಗಡೆ ಅಷ್ಟು ಸೆಕೆ, ಆದರೆ ದೇವಸ್ಥಾನದ ಒಳಗಡೆ ಹೋದರೆ ಏನೋ ಒಂಥರ ತಣ್ಣಗಾಗುತ್ತೆ. ಅದಂತೂ ನನಗೆ ತುಂಬಾ ಖುಷಿಯಾಗುತ್ತೆ. ಮತ್ತು ದೇವರು ಅಂದರೆ ಗರ್ಭಗುಡಿ ಎದುರುಗಡೆನೆ ಹದಿನೆಂಟು ಮೆಟ್ಲಿರುವಂಥ ಮೆಟ್ಲುಗಳನ್ನ ಇಟ್ಟು ಅಲ್ಲಿ ದೀಪದಲ್ಲೆಲ್ಲ ಅಲಂಕಾರವಾಗಿ ಮಾಡಿದರು. ಇನ್ನು ದೀಪ ಹಚ್ಚಿರಲಿಲ್ಲ. ದೀಪ ಹಚ್ಚದಲ್ಲೇ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಂಗೆ ಯೋಚನೆ ಮಾಡಿ, ದೀಪ ಎಲ್ಲ ಹಚ್ಚಾದ್ಮೇಲಂತೂ ಇನ್ನೂ ಎಷ್ಟು ಚೆನ್ನಾಗಿ ಕಾಣಿಸ್ಬೋದು ಅಂತ. ಒಂದು ದೀಪನೂ ಕೂಡ ಹಚ್ಚಿರಲಿಲ್ಲ ನೋಡಿ. ಇಲ್ಲೂ ಒಂದು ದೀಪಾವಳಿ ಕಂಬ ಇಟ್ಟಿದ್ದಾರೆ, ಅಂದರೆ ಮಂದಿರದ ಮನ್ ಮಧ್ಯದಲ್ಲಿ. ಅಲ್ಲಿ ಕೂಡ ದೀಪ ಎಲ್ಲ ಬತ್ತಿ ಎಲ್ಲ ರಜಿ ರೆಡಿ ಮಾಡಿ ಇಟ್ಟಿದ್ರು, ದೀಪ ಹಚ್ಚಿರಲಿಲ್ಲ. ಮತ್ತು ಇನ್ನು ಸಂಜೆ ಪೂಜೆಗೆ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಟಿದ್ರು. ನಮಗೆ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಕೂರಲಿಲ್ಲ. ಇನ್ನು ಪೂಜೆ ಶುರುವಾದರೆ ಇನ್ನು ತುಂಬ ಹೊತ್ತಾಗ್ಬೋದು ಅಂತ. ಒಳಗಡೆ ಬರಬೇಕಾದ್ರೆ ಒಂದು ಮರ ಸಿಗುತ್ತಲ್ಲ, ಅದ್ರ ಪಕ್ಕದಲ್ಲೇ ನವಗ್ರಹ ದೇವಸ್ಥಾನ. ಈಗೇನು ನೀವು ನೋಡ್ತಾ ಇದ್ದೀರೋ ಅದು ನವಗ್ರಹ ದೇವಸ್ಥಾನ. ಇದನ್ನು ಕೂಡ ನೋಡಿ ಎಷ್ಟು ಚೆನ್ನಾಗಿ ಪುಟ್ಟದಾಗಿ ಗುಡಿ ಥರ ಕಟ್ಟಿದ್ದಾರೆ. ಮತ್ತು ಪ್ರದಕ್ಷಿಣೆ ಹಾಕಲಿಕ್ಕೂ ಕೂಡ ಅಲ್ಲಿ ಜಾಗ ಬಿಟ್ಟಿದ್ದಾರೆ ಕೂಡ. ಇನ್ನು ಅಯ್ಯಪ್ಪ ಸ್ವಾಮಿ ಪಕ್ಕದಲ್ಲೇ ಒಂದು ಈಶ್ವರ ದೇವಸ್ಥಾನ ಐತೆ, ಅಲ್ಲೂ ಕೂಡ ಹೋಗಿ ಕೈ ಮುಕ್ಕೊಂಡು ಬಂದ್ವಿ. ನನ್ನ ಮಗನಿಗೆ ಕುಂಡಲಿ ಬರ್ಸಿದ್ದು ಇಲ್ಲೇನೆಯ, ಅದು ನೆನಪಾಯಿತು, ಅದನ್ನೇ ನಾವು ಮಾತಾಡ್ತಿದ್ವಿ. ಕುಶಾಲ್ಗೆ ಕುಂಡಲಿ ಬರ್ಸಿದ್ದು ಇಲ್ಲಿ ಐನಾರ್ ಹತ್ರನೇ ಅಂತ, ಸೌತ್ನರೇ ಇಲ್ಲಿ ಪೂಜೆ ಮಾಡೋದು. ಮತ್ತು ಇವತ್ತು ಸಂಕ್ರಾಂತಿ ಆದದ್ರಿಂದ ಮಹಾರಾಷ್ಟ್ರದಲ್ಲಿ ಅರ್ಶಿನ ಕುಂಕುಮ ಕಾರ್ಯಕ್ರಮ ಮಾಡ್ತಾರೆ. ಅಂದರೆ ಗ್ರೂಪ್ ಗ್ರೂಪ್ ಆಗಿರ್ಬೋದು ಅಥವಾ ಪರ್ಸ್ನಲ್ ಆಗಿರ್ಬೋದು, ಎಲ್ಲರೂ ಕೂಡ ದುಡ್ಡು ಎತ್ಕೊಂಡು ಒಬ್ರಿಗೊಬ್ರು ಅರ್ಶಿನ ಕುಂಕುಮ ಕೊಟ್ಟು, ಮತ್ತು ಎಳ್ಳುಂಡೆನೂ ಕೂಡ ಕೊಟ್ಟು, ಮತ್ತು ಹೂವು ಎಲ್ಲ ಇಟ್ಟು, ಏನಾದರೂ ಕೂಡ ಗಿಫ್ಟ್ ಬಾಕ್ಸ್ ಮತ್ತು ಇನ್ನಿತರ ಏನಾದರೂ ಒಂದು ಗಿಫ್ಟ್ನ ಒಬ್ರಿಗೊಬ್ರು ಕೊಡ್ತಾರೆ. ಈ ರೀತಿ ಸೆಲೆಬ್ರೇಟ್ ಮಾಡ್ತಾರೆ. ಮತ್ತು ಈಶ್ವರ ದೇವಸ್ಥಾನಕ್ಕೆ ಹೋಗ್ತಾರೆ ಇವತ್ತಿನ ದಿನ ಸ್ಪೆಷಲಾಗಿ. ಆ ಪಾರ್ವತಿ ಅಮ್ಮನಿಗೂ ಕೂಡ ಈ ರೀತಿ ಎಲ್ಲ ತುಂಬಿಸ್ತಾರೆ, ಎಳ್ಳುಂಡೆ ಎಲ್ಲ ಕೊಟ್ಟು ಅರ್ಶಿನ ಕುಂಕುಮ ಮತ್ತು ಬಾಗಿನ ಥರದಲ್ಲಿ ಅದೇನೋ ಒಂದು ಬಾಕ್ಸು, ಅದರೊಳಗಡೆ ಎಲ್ಲ ಹಸಿ ಪದಾರ್ಥಗಳು, ನಾವೇನು ಎಳ್ಬೀರಿಗೆ ಹಾಕ್ತೀವೋ ಒಣಗಿರೋದು ಹಾಕ್ತೀವೋ ಅಂತಂದರೆ ಕಡಲೆ ಬೀಜ ಇರ್ಬೋದು, ಮತ್ತು ಇನ್ನು ಕಡಲೆ ಕಡಲೆ ಇರ್ಬೋದು, ಎಳ್ಳಿರ್ಬೋದು, ಇದೆಲ್ಲನೂ ನಾವು ಹುರ್ದು ಹಾಕ್ತೀವಲ್ವ, ಅದೆಲ್ಲ ಪದಾರ್ಥನ ಅವರು ಹಸಿದು ಹಾಕಿ ಮಾಡ್ತಾರೆ. ಅದು ಬೇರೆ ಥರನೇ ಇರುತ್ತೆ. ಓಟಿ ಥರ ತುಂಬಿಸ್ತಾರೆ, ಅಂದರೆ ಬಾಗಿನ ತುಂಬಿಸ್ತೀವಲ್ಲ ಹಾಗೆ ಸೇರ್ಗಿಗೆ ತುಂಬಿಸ್ತಾರೆ, ಚೆನ್ನಾಗಿರುತ್ತೆ ಇರುತ್ತೆ ಅವ್ರದ್ದು ಒಂಥರ. ನೋಡಿ, ಒಂದೊಂದು ಊರಿನಲ್ಲಿ ಒಂದೊಂದು ರೀತಿ ಸಂಪ್ರದಾಯ. ಈಗ ನಾವು ದೇವಸ್ಥಾನ ಎರಡು ದೇವಸ್ಥಾನಕ್ಕೂ ಕೂಡ ಹೋಗಿ ಹಾಗೇನೆ ನಡ್ಕೊಂಡು ಬರ್ತಾಯಿದ್ದೀವಿ. ಹಂಗೆ ಇವ್ರ ಪಪ್ಪನ ಹೋಟ್ಲಿಗೆ ಹೋಗ್ಬಿಟ್ಟು ನಮ್ಮ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಬರ್ತಾಯಿದ್ದೀವಿ. ಮೊದಲೇ ಹೇಳಿದ ರೀತಿ ಎಲ್ಲ ಜಾಗದಲ್ಲೂ ಕೂಡ ಕತ್ತಲೆ, ಯಾಕೆಂದರೆ ಎಲ್ಲರೂ ಕೂಡ ಆಲ್ಮೋಸ್ಟ್ ಎಲ್ಲ ಬಿಲ್ಡಿಂಗ್ಗಳು ಕೂಡ ಖಾಲಿಯಾಗಿದೆ ಅಲ್ಲ, ಹಾಗಾಗಿ ಯಾರು ಕೂಡ ಬೆಳಕೇ ಇಲ್ಲ ಅನ್ನಿಸ್ತಿತ್ತು.
ಇವಾಗಾದರೆ ಈಗ ಒಂದು ಸ್ವಲ್ಪ ಹೊತ್ತು ತಿರ್ಗಾಡ್ಕೊಂಡಾದರೂ ಬರ್ಬೋದು. ಇನ್ನೊಂದು ತಿಂಗಳು ಹದಿನೈದು ದಿವಸ ಹೋದರೆ ಅಂತೂ ಎಲ್ಲ ಫುಲ್ ಎಲ್ಲ ಬಂದೇ ಮಾಡಿರ್ತಾರೆ ಅನಿಸುತ್ತೆ. ಆಲ್ಮೋಸ್ಟ್ ಎಲ್ಲಕ್ಕೂ ಕೂಡ ಅದು ಇದು ಕಬ್ಬಿಣದ್ದು ಇದನ್ನೆಲ್ಲ ಪಟ್ಟಿಗಳೆಲ್ಲ ಹೊಡಿತಾ ಇದ್ದಾರೆ. ಫುಲ್ ಕತ್ತಲೆ ಆಗಿತ್ತು, ಆದರೂ ಕೂಡ ನಮಗೆ ಭಯ ಅಂತ ಅನಿಸೋದಿಲ್ಲ. ತುಂಬ ವರ್ಷದಿಂದ ಇಲ್ಲೇ ಇದ್ದೀವಿ ಮತ್ತು ಇಲ್ಲಿ ಏರಿಯಾ ಎಲ್ಲ ಜನಗಳು ಕೂಡ ತುಂಬ ಒಳ್ಳೆಯವರೇನೆ. ಹಾಗಾಗಿ ನಮಗೆ ಎಷ್ಟೇ ಕತ್ಲೆಯಲ್ಲಿ ಹೋದರೂ ಕೂಡ ಯಾರಾದರೂ ಒಬ್ಬರು ಜೊತೆಯಲ್ಲಿ ಇದ್ದಾರೆ ಅಂತಂದರೆ ನಮ್ಮ ಬಾಂದ್ರಾದ ಕ್ವಾರ್ಟರ್ಸ್ ಒಳಗಡೆ ಸ್ವಲ್ಪನೂ ಕೂಡ ಭಯ ಇಲ್ಲ, ಒಂದು ಕಳ್ಳತನ ಆಗೋದಿಲ್ಲ, ಒಂದು ಪಿಕ್ ಪ್ಯಾಕೆಟ್ ಆಗಿರ್ಬೋದು, ಬೇರೆ ಇನ್ನೇನು ಆ್ಯಕ್ಸಿಡೆಂಟ್ ಆಗಿರ್ಬೋದು, ಇದೆಲ್ಲ ನಮ್ಮ ಬಾಂದ್ರದಲ್ಲಿ ತುಂಬಾ ಕಮ್ಮಿ. ಹಾಗಾಗಿ ನಮಗೆ ಈ ಏರಿಯಾ ಬಿಟ್ಟು ಹೋಗೋದು ಅಂದ್ರೇ ಮನಸ್ಸಾಗೋದಿಲ್ಲ. ಈಗ ನೋಡಿ ಅಲ್ಲೊಂದು ಲೈಬ್ರರಿ ಇದೆ, ಅಲ್ಲೊಂದು ಸ್ವಲ್ಪ ಲೈಟ್ ಕಾಣಿಸ್ತಾ ಇತ್ತು ಅಷ್ಟೇ. ಈಗ ನಾವು ಹೋಗ್ತಾ ಇದ್ದೀವಿ ನಮ್ಮ ಹೋಟ್ಲ್ ಹತ್ರ. ಇದೇ ರಸ್ತೆಯಲ್ಲಿ ನಮ್ಮ ಹೋಟೆಲ್ ಇರುವಂಥದ್ದು. ಆದರೆ ಈಗಿಲ್ಲ ಅದು, ಆದರೂ ಕೂಡ ಬಾಯಿನಲ್ಲಿ ನಮ್ಮ ಹೋಟೆಲ್ ಅಂತಲೇ ಬರುವಂಥದ್ದು. ನಾವೀಗ ನಾವು ಅದನ್ನೇ ಮಾತಾಡ್ಕೊಂಡು ಹೋಗ್ತಿದ್ದೆ, ಈಗ ಅಮ್ಮ ನಮ್ಮ ಹೋಟೆಲ್ ಕಡೆಯಿಂದ ಮನೆಗೆ ಹೋಗೋಣ ಅಂತ. ಆದರೆ ಹೋಟೆಲೇ ಇಲ್ಲ, ಆದರೂ ಕೂಡ ಅದು ಬಾಯಲ್ಲಿ ಬಂದ್ಬಿಡುತ್ತೆ.
ಅಲ್ಲೊಂದ್ ಮನೆ ಐತೆ, ಎರಡು ಮನೆ ಐತೆ, ಮೂರ್ ಮನೆ ಐತೆ, ಮೂರ್ ಮನೆ ಐತೆ.
ಬಾಪ್ರೇ ಪುಣ್ಯ, ಇದು ಫುಲ್ ಎಲ್ಲ ಖಾಲಿ ಆಗೈತೆ.
ಅಲ್ಲಿ ಖಾಲಿ ಮಾಡ್ತಾವ್ರ.
ಅಂದರೆ ಖಾಲಿ ಮಾಡಿರ್ತಾರೆ ಚೂರು ಪಾರು ಸಾಮಾನು. ಅದೇ ಪಾಪ್ರೆ,
ಖಾಲಿ ಮಾಡಿದ್ರು ಅವ್ರು. ಶಾರ್ಟ್ ಕಟ್ ಮಾಡಿ ಹೋಯ್ತಿದ್ವಿ. ಈಗ ಅದು ಬಂದು ಎಲ್ಲ ಬಂದೇ ಹೋದ.
ಇದೊಂದು ಸರ್ಕಲ್ ಇತ್ತಲ್ವ ನಮ್ಮದು
ಎಲ್ಲ ಓಪನ್ ಮಾಡ್ಯಾರಪ್ಪ.
ಆ ಕಡೆ ಸೈಡಿಗೆ.
ಒಂದು ಹೋದ ಆ ಕಡೆ ಬಂದಿದ್ದೀವಿ.
ಮೋಮೋಸ್ನವರು ಜಾಗ ಇಟ್ಕೊಂಡೇ ಬಿಟ್ರು. ನಾನು ಅಪ್ಪಂಗೆ ಹೇಳಿದೆ, ನಾವು ಇಷ್ಟು ವರ್ಷದಿಂದ ಇದ್ದೀವಿ ಇಟ್ಕೋಬೋದಾಗಿತ್ತಲ್ಲ ಅಂತ. ಅವ್ರು ಇತ್ತೀಚೆಗಲ್ವ ಮೋಮೋಸ್ ಚಾಲು ಮಾಡಿದ್ದು. ಸುಮ್ಮನೆ ಜಂಜಟ್ ಮಾರಿ ಏನು ಬಿಡು ಅಂತ ತಲೆ ಬಿಸಿ ಅಂತ
ಹಂಗ ಅನ್ಕೊಂಡು ಅನ್ಕೊಂಡೆ.
ಆರು ವರ್ಷದಿಂದ ಮಾಡೋದು, ಇಪ್ಪತ್ತೊಂದು ವರ್ಷ ಆಯ್ತಲ್ಲ
ಮಾಡಿ. ಅದೇ ಅಂಗಡಿ, ಹಾಂ ಅದೇ ಅಂಗಡಿ ಮಾತ್ರ ಹಾಕೊಂಡಿಲ್ಲ, ಖಾಲಿ ಫೋನ್ನಲ್ಲೇ.
ಅವ ಇಲ್ಲೇ ಇದೇ ಜಾಗದಲ್ಲಿ ವ್ಯಾಪಾರ ಐತೆ, ಅದಕ್ಕೋಸ್ಕರ ಕೂತಾರೆ ಎಲ್ಲ.
ವ್ಯಾಪಾರ ಅಂತಂದರೆ ಎಲ್ಲರಿಗಿಂತ ಮೇಂಗ ಜಾಸ್ತಿ ಒಮ್ಮೆ.
ಗರ್ದಿ ಹೌದೌದು,
ನಾವು ಒಂದ್ಸಲ ಗಣಪತಿ ಇಡ್ಲಿಕ್ಕೆ ಖಾಲಿ ಒಂದು ಆರತಿ ಹೇಳಿದ್ಕೆ ಎಷ್ಟು, ಒಂದೂವರೆ ಸಾವಿರ ಹೇಳಿದ್ದು.
ಹಾ, ತಗೊಂಡಿದ್ಕೆ ಎಷ್ಟು ದುಡ್ಡು ಬಂದಿದೆ.
ಗರ್ದಿ ಐತೆ ದೇವಸ್ಥಾನದಲ್ಲಿ.
ಎಂಟು ಗಂಟೆಗೆ ಆರತಿ. ಸಾಕು ಬಿಡು ಮನೆ.
ಅಲ್ಲಿ ಅಂದ್ರೆ ಮೇನ್ ನಾಗ ಒಂದು ಸ್ವಲ್ಪ.
ಈಗೇನು ನೂರು ಎಕರೆ ಖಾಲಿ ಮಾಡಿಸ್ತಾ ಇದ್ದಾರಲ್ಲ ಪೂರಾ ಕ್ವಾರ್ಟರ್ಸ್ನ, ಅಲ್ಲಿ ಜನಗಳೆಲ್ಲನೂ ಕೂಡ ಈ ರೀತಿ ಒಂದು ಬಿಲ್ಡಿಂಗ್ಸ್ಗಳನ್ನ ಕಟ್ಟಿ ಈ ಥರ ಒಂದೇ ಜಾಗಕ್ಕೆ ಹಾಕ್ತಾರೆ. ಆಲ್ಮೋಸ್ಟ್ ಒಂದು ಏಳೆಂಟು ಬಿಲ್ಡಿಂಗ್ಗಳು ಈ ಥರದ್ದು ಆಗಿದೆ. ಆ ಏಳೆಂಟು ಬಿಲ್ಡಿಂಗ್ನಲ್ಲಿ ಈಗೇನು ನಮ್ಮ ಹೋಟೆಲ್ ಸೇರಿ ಮೂವತ್ತು ಎಕರೆ ಖಾಲಿ ಮಾಡಿದಾರಲ್ಲ, ಅಲ್ಲಿ ಜನಗಳ ಇಲ್ಲಿ ಈಗ ಇಟ್ಟಿದ್ದಾರೆ. ಇನ್ನು ಹಿಂದೆ ಹಿಂದೆ ಬಿ ಕೆ ಸಿವರೆಗೂ ಅಂದರೆ ಕುರ್ಲಾವರೆಗೂ ಕೂಡ ಬಾಂದ್ರಾ ಕುರ್ಲಾ ಕಾಂಪ್ಲೆಕ್ಸ್ ಅಂತ ಇದೆ, ಅಲ್ಲಿವರೆಗೂ ಕೂಡ ಕಟ್ಕೊಂಡು ಹೋಗ್ತಾ ಇದ್ದಾರೆ ಬಿಲ್ಡಿಂಗ್ಸ್ಗಳನ್ನ. ಅಲ್ಲಿ ಸ್ವಲ್ಪ ಸ್ವಲ್ಪ ಖಾಲಿ ಮಾಡ್ದಂಗೆ ಮಾಡ್ದಂಗೆ ಬಿಲ್ಡಿಂಗ್ ಕಟ್ದಂಗೆ ಕಟ್ದಂಗೆ ಜನಗಳನ್ನ ಅಲ್ಲಿಗೆ ಶಿಫ್ಟ್ ಮಾಡಿಸ್ತಾ ಇದ್ದಾರೆ. ಈಗ ನೋಡಿ ಆಲ್ಮೋಸ್ಟ್ ಇದು ನೋಡಿ ಇದು ಓಪನ್ ಆಗಿದೆ. ಈಗೇನು ಮೂವತ್ತು ಎಕರೆ ಜನಗಳು ಖಾಲಿ ಮಾಡಿದ ಜನಗಳಿದಾರಲ್ಲ ಅವರೆಲ್ಲರನ್ನೂ ಕೂಡ ಇಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ.
ಆ ಕಡೆಯಿಂದ ಬಂದಮೇಲೆ ಮತ್ತೆ ವಿಡಿಯೋ ಮಾಡಲೇ ಇಲ್ಲ. ನಾನು ನಿಮ್ಮ ಹತ್ರ ಒಂದು ವಿಷಯನ ಶೇರ್ ಮಾಡ್ಕೋಬೇಕಾಗಿತ್ತು. ನಮ್ಮ ಹೋಟೆಲ್ ಎದುರುಗಡೆನೆ ಆಪೋಸಿಟ್ಟು ಅಲ್ಲೇ ಫುಟ್ಪಾತ್ನಲ್ಲಿ ನೈಟ್ ವ್ಯಾಪಾರನ ಅಂದರೆ ಓನ್ಲಿ ಪಾರ್ಸಲ್ನ ಶುರು ಮಾಡಿದ್ದಾರೆ, ಪಾರ್ಸಲ್ ಕೊಡ್ತಾ ಇದ್ದಾರೆ. ಹುಡುಗರೇ ಕೊಟ್ಕೋತವೆ. ಇವರು ಹತ್ತು ಹನ್ನೊಂದು ಗಂಟೆಗೆ ಹೋಗಿ ಮತ್ತೆ ಇನ್ನು ಬಂದ್ ಮಾಡ್ಕೊಂಡು ಮನೆಗೆ ಬರ್ತಾರೆ. ಏನು ಡೇ ವ್ಯಾಪಾರ ಅಲ್ಲ, ಖಾಲಿ ನೈಟ್ ವ್ಯಾಪಾರ ಮಾತ್ರ, ಅದು ಖಾಲಿ ಪಾರ್ಸಲ್ ಮಾತ್ರ. ಮತ್ತು ಇಲ್ಲ ಫುಲ್ ಎಲ್ಲ ಕತ್ತಲೆ ಕತ್ತಲೆ ಆಗೈತೆ, ಅಲ್ಲಿ ಯಾರು ಬಂದು ಕೂತ್ಕೊಂಡು ತಿನ್ನೋಕ್ಕೂ ಆಗೋದಿಲ್ಲ. ಮತ್ತು ಇನ್ನೊಂದೇನು ಅಂತಂದರೆ ಒಬ್ಬರು ಲೈಟ್ನ ಕೊಡ್ತಾಯಿದ್ರು, ಮತ್ತು ಅಂದರೆ ಕೆಲಸ ಎದುರುಗಡೆ ಒಬ್ಬರು ಬಾಡಿಗೆರಿರೋರು ಲೈಟ್ ಕೊಡ್ತಾಯಿದ್ರು. ಮತ್ತು ಆ ಓನರ್ ಬಂದು ಹೇಳಿದ್ನಂತೆ ಅವರಿಗೆ ಲೈಟ್ ಕೊಡೋಂಗಿಲ್ಲ ಅಂತ, ಅವರು ಸಹ ಇದು ಮಾಡಿದರು. ಅದು ಕೂಡ ನನಗೆ ಇವ್ರ ಪಾಪಂಗೆ ಸಖತ್ತು ಬೇಜಾರಾಯಿತು. ನಾವು ಚೆನ್ನಾಗಿರ್ಬೇಕಾದ್ರೆ ಹೀಗೆಲ್ಲ ಮಾತಾಡ್ಕೊಂಡು ಹೆಂಗೆಲ್ಲ ಇರ್ತಿದ್ರು, ಈಗ ನೋಡು ನನ್ನ ಅಂಗಡಿ ಇಲ್ಲ ಅಂತ ಅಂದ್ಬಿಟ್ಟು ಲೈಟ್ ಕೊಡ್ತಾ ಇದ್ದ ಕೆಲಸ ಮಾಡೋ ಹುಡುಗ. ಅಂದರೆ ಆ ಓನರ್ ಬಂದ್ಬಿಟ್ಟು, ಅಂದರೆ ಬಾಡಿಗೆನಲ್ಲಿ ಇರೋರು ಲೈಟ್ ಕೊಡ್ತಾಯಿದ್ರು, ಓನರ್ ಬಂದ್ಬಿಟ್ಟು ನಮಗೆ ಕೊಡಬಾರ್ದು ಅಂತ ಹೇಳಿದ್ದಾರೆ. ಅವನಿಗೇನು ನಾವು ಅನ್ಯಾಯ ಮಾಡಿದ್ದು, ನಮ್ಮ ಜೊತೆ ನೋಡಿದ್ರೆ ಚೆನ್ನಾಗೇ ಇದ್ದ, ಈಗ ನಮ್ಮ ವ್ಯಾಪಾರ ಹೋಯ್ತು ಅಂತ ಅಂದ್ಬಿಟ್ಟು ನೋಡು ಎಂತೆಂಥವರೆಲ್ಲ ಮಾತಾಡೋಕ್ಕೆ ಶುರು ಮಾಡಿದರು ಅಂತ ಇವರು ಕೂಡ ಬೇಜಾರ ಮಾಡ್ಕೋತಾ ಇದ್ರು. ಇನ್ನು ನಾವೀಗ ನಮ್ಮ ಹೋಟೆಲ್ ಎದುರುಗಡೆ ಅಪೋಸಿಟಾಗಿ ಈಗ ಫುಟ್ಪಾತ್ ವ್ಯಾಪಾರ ಶುರು ಮಾಡಿದ್ದೀವಲ್ಲ, ಅದ್ರ ಪಕ್ಕದಲ್ಲೂ ಕೂಡ ಒಂದು ಅಮ್ಮ ವ್ಯಾಪಾರ ಮಾಡುತ್ತೆ. ಆ ಅಮ್ಮನೂ ಕೂಡ ಬಡ್ಬಡ್ ಮಾಡುತ್ತೆ. ನಾವು ತುಂಬ ವರ್ಷದಿಂದ ನೋಡಿದ್ರೆ ಅವ್ರು ಮಾಡ್ತಿರೋದು ಫುಟ್ಪಾತ್ ವ್ಯಾಪಾರನೇ, ಯಾವುದೇ ರೀತಿ ಅಂಗಡಿಯಾಗಿ ಏನೂ ಹಾಕೊಂಡಿಲ್ಲ. ಅವರು ಕೂಡ ಅಲ್ಲಿ ನೆಲದಲ್ಲಿ ಕೂತ್ಕೊಂಡು ವ್ಯಾಪಾರ ಮಾಡೋದೆ. ಆದರೂ ಕೂಡ ನಾನು ಇಪ್ಪತ್ತೊಂದು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ, ನನ್ನ ಬರ್ಡೇ ಬಂದಲ್ಲ ಅಂತ. ನಾವೇನಿಲ್ಲಿ ಶಾಶ್ವತವಾಗಿ ವ್ಯಾಪಾರ ಮಾಡೋದಿಲ್ಲ, ಖಾಲಿ ನೈಟ್ ಪಾರ್ಸಲ್ ಕೊಟ್ಬಿಟ್ಟು ನಾವಿಲ್ಲಿ ಅಂಗಡಿ ನೋಡ್ತಾ ಇದ್ದೀವಿ, ಸಿಕ್ಕಿದ ತಕ್ಷಣವೇ ಮುಂದಿನ ತಿಂಗ್ಳಿಗೆ ಶಿಫ್ಟ್ ಆಗ್ತೀವಿ ಅಂತ ಹೇಳಿದ್ರಂತೆ. ನೋಡಿ ಎಂತೆಂಥರೆಲ್ಲ ಮಾತಾಡೋಕ್ಕೆ ಶುರು ಮಾಡಿದರು. ಒಂದು ಟೈಮ್ನಲ್ಲಿ ಅವರೆಲ್ಲ ಸೇಟ್ ಅದು ಇದು ಅಂದ್ಕೊಂಡು ನಮ್ಮ ಹೋಟ್ಲಿಗೆ ಬಂದು ಹಂಗೆಲ್ಲ ಮಾತಾಡ್ತಿದ್ದರು. ಈ ಪಪ್ಪನ ಎದುರಿಗೆ ಅಂದರೆ ನಿಂತ್ಕೊಳ್ಳಿಕ್ಕೂ ಕೂಡ ಇದಿಲ್ಲ ಅನ್ನೋವಂಥ ಜನಗಳೆಲ್ಲ ಈಗ ಮಾತಾಡೋಕ್ಕೆ ಶುರು ಮಾಡಿದ್ದಾರೆ. ಅದೊಂದು ಸ್ವಲ್ಪ ಬೇಜಾರಾಯಿತು. ನೋಡಿ ಸಮಯ ಅನ್ನೋದು ಎಲ್ಲರನ್ನೂ ಕೂಡ ಹೇಗೆಲ್ಲ ತಂದು ನಿಲ್ಲಿಸ್ಬಿಡುತ್ತೆ ಅಂತ. ಹಾಗೆ ಆ ಥರ ಹೋಟ್ಲಲ್ಲಿ ವ್ಯಾಪಾರ ಮಾಡ್ತಿದ್ದವ್ರು ಈಗ ಫುಟ್ಪಾತ್ ವ್ಯಾಪಾರ ಮಾಡಬೇಕಲ್ಲ, ಅದನ್ನ ನೋಡಿ ನನಗೆ ತುಂಬಾ ಬೇಜಾರಾಯಿತು. ಅಲ್ಲೊಂದು ಇದು ಅಷ್ಟು ಬೇಜಾರಾಯಿತು. ಏನೂ ಮಾಡೋಕ್ಕಾಗಲ್ಲ, ಇದು ಇದು ಕೂಡ ಸಮಯ ತೀರುತ್ತೆ, ಮುಂದೆ ಹೋಗುತ್ತೆ. ಹಂಗೆ ಅಂದ್ಕೊಂಡು ಸುಮ್ಮನೆ ಆಗಬೇಕಷ್ಟೇ ಫ್ರೆಂಡ್ಸ್. ಒಟ್ಟಿನಲ್ಲಿ ಅದು ನೋಡಿ ನನಗೊಂಥರ ಬೇಜಾರಾಗ್ಬಿಡ್ತು. ನೋಡ್ತಾ ಇದ್ದೀವಿ, ನೋಡೋಣ. ಈ ತಿಂಗಳು ಎಂಡಲ್ಲಿ ಒಂದೆರಡು ಅಂಗಡಿ ಖಾಲಿ ಆಗೋವಿದ್ದಾವೆ, ಮತ್ತು ಮುಂದಿನ ತಿಂಗಳು ಒಂದು ಹದಿನೈದನೇ ತಾರೀಕು ಖಾಲಿ ಆಗೋದೈತೆ. ಅದು ಇವಾಗ ಇನ್ನೂ ಇನ್ನೂ ಹದಿನೈದು ಇಪ್ಪತ್ತು ದಿವಸ ಬಾಕಿ ಐತೆ. ಆ ಒಂದು ಎರಡರಲ್ಲಿ ಯಾವ್ದು ಅಡ್ಜಸ್ಟ್ ಆಗುತ್ತೆ ಅದಕ್ಕೆ ನಾವು ಅಡ್ವಾನ್ಸ್ ಕೊಟ್ಬಿಟ್ಟು, ಅವರು ಅಡ್ವಾನ್ಸು ಕೂಡ ಇಸ್ಕೋತಾ ಇಲ್ಲ. ಇಲ್ಲಿ ಬೇರೆ ಥರನೇ ನಡೀತಾ ಇದೆ ವ್ಯವಹಾರಗಳು. ಅಂಗಡಿ ಎಲ್ಲ ಫುಲ್ ಹೊಂಟೋಗ್ತಲ್ಲ, ಎಲ್ರಿಗೂ ಕೂಡ ತುಂಬ ಅಂಗಡಿಗಳು ಬೇಕಲ್ಲ, ಬೇರೆ ರೀತಿಯಲ್ಲೇ ಡಬಲ್ ಗೇಮ್ ಮಾಡ್ತಾ ಇದ್ದಾರೆ ಇಲ್ಲಿ ಅಂಗಡಿಯವರೆಲ್ಲ. ನೋಡೋಣ ಏನು ಸೆಟ್ ಆಗ್ತದೆ. ಈ ತಿಂಗಳು ಎಂಡಷ್ಟ್ರೊಳಗಡೆ ಯಾವುದಾದ್ರೂ ಒಂದು ಸೆಟ್ ಆಗೇ ಆಗ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಭಗವಂತನ ದಯದಿಂದ ಆದರೆ ಸಾಕು. ಇಷ್ಟಿತ್ತು ವಿಡಿಯೋ. ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ನೋಡೋರಿಗೆಲ್ಲ ನನ್ನ ಧನ್ಯವಾದಗಳು.
ಇನ್ನು ಎರಡು ನಿಮಿಷ ಕ್ಯಾಮ್ರದ ಮುಂದೆ ನಿಂತ್ಕೊಂಡು ಹಾಗೆ ಮಾತಾಡಿದರೆ ನನಗಂತೂ ಅಳುನೇ ಬರ್ತಿತ್ತು. ಅದಕ್ಕೆ ನಾನು ನಾನು ವಿಡಿಯೋನ ಎಂಡ್ ಮಾಡಿಬಿಟ್ಟೆ. ಆದರೆ ಅದು ಜಾಗ ನೋಡಿ ನನಗೆ ಏನೋ ಒಂಥರ ಅನ್ನಿಸ್ಬಿಡ್ತು. ಹೇಗೆ ವ್ಯಾಪಾರ ಮಾಡಿದವರು ಈಗ ಫುಟ್ಪಾತ್ನಲ್ಲಿ ವ್ಯಾಪಾರ ಮಾಡೋ ಪರಿಸ್ಥಿತಿ ಬಂತು ನೋಡಿ ನಮಗೆ.